ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಕೂಡ ಸೂಪರಾಗಿದ್ದೇನೆ ಸ್ನೇಹಿತರೆ. ನಾನೀಗ ವಾಕಿಂಗ್ ಮುಗಿಸ್ಕೊಂಡು ಬಂದೆ. ಬಂದಮೇಲೆ ರಾಗಿ ಗಂಜಿ ಕುಡಿಯೋಣ ಅಂತ ನಾನು ಬೆಳಗ್ಗೆನೇ ರಾಗಿ ಗಂಜಿ ಮಾಡಿಟ್ಟು ಹೋಗಿದ್ದೆ ನೋಡಿ. ಇದಿಷ್ಟು ರಾಗಿ ಗಂಜಿ ಮಾಡಿಟ್ಟಿದ್ದೇನೆ. ಈಗ ಇದನ್ನು ನಾನು ಮೊಸರು ಜೊತೆ ಮಿಕ್ಸ್ ಮಾಡಿಕೊಂಡು ಕುಡಿಯುವ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಈ ರಾಗಿ ಗಂಜಿಯನ್ನು ನೀವು ಮೊಸರು ಜೊತೆ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು, ಅಥವಾ ಮಜ್ಜಿಗೆ ಇದ್ದರೆ ಮಜ್ಜಿಗೆ ಒಟ್ಟಿಗೆ ಕೂಡ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ನೋಡಿ, ನಾನು ಇಷ್ಟು ದೊಡ್ಡ ಗ್ಲಾಸಲ್ಲಿ ರಾಗಿ ಗಂಜಿ ಕುಡಿತಾ ಇದ್ದೇನೆ. ಈ ಗ್ಲಾಸಲ್ಲಿ ಫುಲ್ ಕುಡಿತೇನೆ ನಾನು. ಆಲ್ಮೋಸ್ಟ್ ನಾನು ವಾರದಲ್ಲೊಂದು 2-3 ದಿನ ಕುಡ್ದೇ ಕುಡಿತೇನೆ ರಾಗಿ ಗಂಜಿ. ನೋಡಿ, ಇದಕ್ಕೆ ನಾನೀಗ ಮೊಸರು ಮಿಕ್ಸ್ ಮಾಡ್ಕೊಳ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮೊಸರು ಸಾಲ್ತಾ ಇಲ್ಲ, ಇದಕ್ಕೆ ಇನ್ನೊಂಚೂರು ಮೊಸರು ಮಿಕ್ಸ್ ಮಾಡಬೇಕು. ಎಲ್ಲ ಸ್ನೇಹಿತರೆ, ಸಾಲ್ತಾ ಇಲ್ಲ. ನಾನೀಗ ಈ ಪಾತ್ರೆಗೆ ಗಂಜಿಯನ್ನು ಹಾಕ್ಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಗಿದೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ. ನಾನು ಬೆಳಿಗ್ಗೆ ಮಾಡುವಾಗಲೇ ಉಪ್ಪು ಹಾಕ್ಕೊಂಡಿದ್ದೆ, ಬಟ್ ಈಗ ಮೊಸರು ಸೇರಿಸಿದ್ನಲ್ಲ, ಅದಕ್ಕೆ ಈಗಲೇ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೇನೆ. ಸ್ನೇಹಿತರೆ, ರಾಗಿ ತಿಂದವ ಯೋಗಿ ಅಂತ ಹೇಳುವ ಗಾದೆ ಮಾತೇ ಉಂಟು. ಹಾಗೆ ನಾವು ರಾಗಿ ತಿಂದು ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಬೋದು. ಅದರಲ್ಲೂ ಈ ಡಯಾಬಿಟಿಸ್ ಇರುವವರಂತೂ ಬೆಳಗ್ಗೆದ್ದು ಖಾಲಿ ಹೊಟ್ಟೆಗೆ ರಾಗಿ ಗಂಜಿ ಕುಡಿದ್ರೆ ಅವರ ರಕ್ತದ ಒತ್ತಡವನ್ನು ಅದು ನಿಯಂತ್ರಿಸುತ್ತೆ. ಆಮೇಲೆ ನಮ್ಮ ಈ ಹೃದಯದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗಂತೂ ಈ ರಾಗಿ ಗಂಜಿ ತುಂಬ ಸಹಾಯ ಮಾಡುತ್ತೆ. ನಮ್ಮ ಮೂಳೆಯನ್ನು ಇದು ಗಟ್ಟಿ ಮಾಡುತ್ತೆ. ಮತ್ತು ನಮ್ಮ ಈ ರಕ್ತಹೀನತೆ ಪ್ರಾಬ್ಲಮ್ ಇರುತ್ತಲ್ಲ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಈ ಥರ ದಿನ ರಾಗಿ ಗಂಜಿ ಬೆಳಗ್ಗೆದ್ದು ಖಾಲಿ ಹೊಟ್ಟೆ ಕುಡಿದ್ರೆ ನಮ್ಮ ರಕ್ತಹೀನತೆ, ಹಿಮೋಗ್ಲೋಬಿನ್ ಅಂಶ ಉಂಟಲ್ಲ, ಅದನ್ನು ಹೆಚ್ಚಿಸುತ್ತೆ. ಅಂದರೆ ನಮ್ಮ ರಕ್ತಹೀನತೆಯನ್ನು ಅದು ತಡೀತಾ ಹೋಗುತ್ತೆ. ಆಮೇಲೆ ಲಿವರ್ ಪ್ರಾಬ್ಲಮ್ ಇರೋರಿಗೆ ಸಹ ತುಂಬ ಒಳ್ಳೆಯದಂತೆ. ಆಮೇಲೆ ಈ ರಾಗಿ ಗಂಜಿ ತುಂಬ ತಂಪು, ಅದರಲ್ಲೂ ಮೊಸರು ಕುಡಿದ್ರೆ ಇನ್ನೂ ತಂಪು. ಅದರಲ್ಲೂ ಮೊಡವೆ ಪ್ರಾಬ್ಲಮ್ಮು, ಸ್ಕಿನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದರಿಂದ ನಮಗೆ ಸೊಲ್ಯೂಷನ್ ಸಿಗ್ತದೆ ನಾವು ಆವಾಗವಾಗ ರಾಗಿ ಗಂಜಿ ಕುಡಿತಾ ಇದ್ದರೆ. ಆಮೇಲೆ ನಮ್ಮ ತಲೆ ಕೂದಲಿನ ಸಮಸ್ಯೆ, ಈ ಕೂದಲು ಉದುರೋದು, ಹೇರ್ ಫಾಲ್ಸ್ ಅಂತ ಹೇಳ್ತಾರಲ್ಲ, ಹೊಟ್ಟು, ಅದೆಲ್ಲ ರಾಗಿ ಗಂಜಿ ಕುಡಿತಾ ಇದ್ದರೆ ಕಡಿಮೆ ಆಗ್ತಾ ಹೋಗ್ತದೆ. ಸೊ ನಾವು ರೆಗ್ಯುಲರ್ ಆಗಿ ಅಟ್ಲೀಸ್ಟ್ ವಾರದಲ್ಲಿ ಒಂದು 2-3 ದಿನ ಆದರೂ ರಾಗಿ ಗಂಜಿ ಕುಡಿಲೇಬೇಕು. ತುಂಬ ನಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ನಾವು ಇದರಿಂದ ಕಾಪಾಡ್ಕೊಳ್ಬೋದು. ನಾನಂತೂ ವಾರದಲ್ಲೊಂದು 3-4 ಸಲ ರಾಗಿ ಗಂಜಿ ಕುಡ್ದೇ ಕುಡಿತೇನೆ. ಓಕೆ, ಧನ್ಯವಾದಗಳು ಸ್ನೇಹಿತರೆ.